ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಬಂದು ತುಂಬ ದಿನಗಳಾದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೇ. ಸೊ ನಮಗೆ ಕ್ಲಾಸಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೊಂದು ಎರಡು ಮೂರು ಕ್ಲಾಸಸ್ ಇರ್ಬೋದು ಅಷ್ಟೇ. ಇನ್ನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ನಾನು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಗ್ಯಾಪ್ ಹಾಕಿದ್ದಕ್ಕೆ ಸಾರಿ. ಸೊ ನಂಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರು, ಯಾಕೆ ನೀವು ವೀಡಿಯೋಸ್ನ ಸ್ಟಾಪ್ ಮಾಡಿಬಿಟ್ಟಿದ್ದೀರಾ, ಆಗ್ತಾಯಿಲ್ಲ ಅಂತ ಕೇಳ್ತಾಯಿದ್ರು. ಇಲ್ಲ, ಖಂಡಿತ ಇನ್ನು ಮುಂದೆ ವ್ಲಾಗ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಆಷಾಢ ಮುಗಿಯೋಕ್ಕೆ ಮುಂಚೆ ಸ್ವಲ್ಪ ನಾನು ಶಾಪ್ಗೆ ಕೆಲವೊಂದು ಪ್ರಿಪ್ರೇಷನ್ನ ಮಾಡ್ಕೊಳ್ಳೋದಿದೆ. ಸೊ ಅದನ್ನು ಕೂಡ ಮಾಡ್ಕೋಬೇಕು. ಸೊ ಮುಂದಿನ ವೀಡಿಯೋಗಳಲ್ಲಿ ನಾನು ಯಾವ್ಯಾವ ರೀತಿ ಮಾಡ್ಕೋತೀನಿ, ಏನೇನೆಲ್ಲ ತಗೋತೀನಿ ಅಂತಂದ್ಬಿಟ್ಟು ನಾನು ನಿಮಗೆ ಮುಂದೆ ವೀಡಿಯೋಗಳಲ್ಲಿ ತೋರಿಸ್ತಾ ಇರ್ತೀನಿ. ಸೊ ಶಾಪ್ ಅಂದರೆ ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲಿ ಹೇಳಿರೋ ಹಾಗೆ ಮನೇಲೇ ನಾನು ಮಾಡ್ಕೋತಾ ಇರೋದು. ಸೊ ನಮ್ಮದು ಸ ಡಬಲ್ ಬೆಡ್ರೂಮ್ ಇರೋದ್ರಿಂದ ಒಂದು ರೂಮಲ್ಲಿ ನಾನು ಸ್ಟಾರ್ಟ್ನ ಮಾಡ್ಕೋತಾ ಇದ್ದೀನಿ. ಏಕ್ದಮ್ ನಾನು ಅಂಗಡಿನ ಮಾಡೋದಕ್ಕೆ ಆಗೋದಿಲ್ಲ. ಸೊ ಬಜೆಟ್ ಕೂಡ ಬೇಕಾಗುತ್ತೆ. ಸೊ ನಾನೀಗ ಕೋರ್ಸ್ ಮಾಡೋದಕ್ಕೆ ಅಥವಾ ಅದಕ್ಕೆ ನಾನು ತೊಗೊಂಡಿರೋ ಐಟಮ್ಸ್ಗೆ ನನಗೆ ಸಿಕ್ಕಾಪಟ್ಟೆ ಅಮೌಂಟ್ ಆಗೋಗಿದೆ. ಸೊ ಹಂಗಾಗಿ ನಾನು ಸದ್ಯಕ್ಕೆ ಸ್ಟಾರ್ಟಿಂಗ್ಗೆ ಏಕ್ದಮ್ ಒಂದೊಂದು ಹೆಜ್ಜೆಯಿಂದನೇ ನಾವು ಮೇಲೆ ಬರಬೇಕಲ್ವ, ಏಕ್ದಮ್ ಒಂದೇ ಸಲ ನಾವು ಬಿಲ್ಡಿಂಗ್ನ ಕಟ್ಬಿಡ್ತೀವಿ ಅಂದರೆ ಆಗೋದಿಲ್ಲ. ಹಂಗಾಗಿ ಸೊ ಅದು ಕೂಡ ಕೆಲವೊಂದು ಪ್ರಿಪ್ರೇಷನ್ಸ್ ಇದೆ. ಸೊ ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಖಂಡಿತ ತೋರಿಸ್ತಾ ಇರ್ತೀನಿ ಏನೇನೆಲ್ಲ ನಾನು ಮಾಡ್ಕೋತೀನಿ ಅಂತ. ಹಾಗೆಯೇ ಇವತ್ತಿನ ವ್ಲಾಗ್ ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆನೇ ಎಲ್ಲ ಇನ್ನೂ ಏನು ಕೆಲಸ ಮುಗಿಸಿಲ್ಲ ಆ್ಯಕ್ಚುಲಿ. ಬೆಳಗ್ಗೆ ಟಿಫನ್ ಬಂದು ಚಿತ್ರಾನ್ನ ಮಾಡಿದೆ, ಟೊಮೆಟೊ ಚಿತ್ರಾನ್ನ. ನನ್ನ ಮಗಳಿಗೆ ಟ್ವೆಲ್ ತರ್ಟಿಗೆ ಬಿಟ್ಬಿಡೋದ್ರಿಂದ ಸ್ಕೂಲು ಬೇಗ ಬಂದುಬಿಡ್ತಾಳೆ. ಬರೀ ಸ್ನ್ಯಾಕ್ಸ್ ಮಾತ್ರ ಫ್ರೂಟ್ಸ್ನ ಹಾಕಿ ಕಳಿಸಿದ್ದೆ ಅಷ್ಟೇ. ಸ್ಟಾ ಮೊದಲು ಟೂ ಟೂ ತರ್ಟಿಗೆ ಬಿಡ್ತಾಯಿದ್ರು ಸ್ಟಾರ್ಟಿಂಗು. ಮತ್ತೇನು ಬೇರೆ ಮಕ್ಕಳೆಲ್ಲ ಇರ್ತಾ ಇಲ್ಲ, ಅಡ್ಜಸ್ಟ್ ಆಗ್ತಾಯಿಲ್ಲ ಅಂತಂದ್ಬಿಟ್ಟು ಈಗ ತಿರ್ಗಾ ಟೈಮಿಂಗ್ಸ್ನ ಚೇಂಜ್ ಮಾಡಿದ್ದಾರೆ. ಬೆಳಗ್ಗೆ ನೈನ್ ಏಯ್ಟ್ ಫಿಫ್ಟಿಗೆ ಹೋಗಿ ಕರ್ಕೊಂಡು ಹೋಗ್ಬಿಟ್ರೆ ಟ್ವೆಲ್ ತರ್ಟಿಗೆ ಬಿಡ್ತಾರೆ. ಸರಿ, ಅವಳನ್ನೂ ಕೂಡ ನಮ್ಮ ಮನೆಯವರು ಕೂಡ ಬೆಳಗ್ಗೆನೇ ಹೋದರು, ಅವಳನ್ನೂ ಕೂಡ ಬಿಟ್ಬಿಟ್ಟು ಬಂದೆ. ಹಾಗೆಯೇ ನಿಮಗೊಂದು ಗುಡ್ ನ್ಯೂಸು, ಅದನ್ನು ನಾನು ಶೇರ್ ಮಾಡ್ಕೊಳ್ಳೇ ಇಲ್ಲ, ನಂಗೆ ಏನಕ್ಕೂ ಆಗಲೇ ಇಲ್ಲ, ಯಾವುದೂ ನನ್ನ ವೀಡಿಯೋಸ್ನೂ ಕ್ಲಿಪ್ ಕೂಡ ತಂದು ತೊಗೊಂಡಿಲ್ಲ. ನಾನು ಇದ್ದೀವಿ ಎಲೆಕ್ಟ್ರಿಕ್ ಗಾಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ. ಆ ಮೂಮೆಂಟ್ನೆಲ್ಲ ಶೇರ್ ಮಾಡ್ಕೊಬೇಕು ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಯಾವ ರೀತಿ ಇದೆ ಅಂತಂದ್ಬಿಟ್ಟು ಕೂಡ ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸಿಲ್ಲ, ತೋರಿಸ್ತೀನಿ ಖಂಡಿತ. ಸೊ ಅವಳನ್ನೇ ಹೋಗಿ ಕರ್ಕೊಂಡೋಗಿ ಬಂದೆ. ಸೊ ನಾನು ಬಿಫೋರ್ ಫೈವ್ ಇಯರ್ಸ್ ಬ್ಯಾಕ್ ಸ್ವಲ್ಪ ಗಾಡಿ ಓಡಿಸ್ತಾ ಇದ್ದೆ, ಆಮೇಲೆ ಸ್ವಲ್ಪ ಗ್ಯಾಪ್ ಆಗೋಯಿತು, ಹಾಗಾಗಿ ಬಿಟ್ಬಿಟ್ಟಿದ್ದೆ. ಒಂದು ಟೂ ಡೇಸ್ ನಮ್ಮ ಮನೆಯವರೇ ಆಚೆ ಕರ್ಕೊಂಡೋಗಿ ಸ್ವಲ್ಪ ಟೈಮ್ ಟ್ರೈನಿಂಗ್ ಕೊಟ್ಟರು. ಒಂದು ಟೂ ಡೇಸ್ ಅಷ್ಟೇ ನಾನು ಬೇಗ ಕಲ್ತ್ಕೊಂಡ್ಬಿಟ್ಟೆ. ಈಗ ನನ್ನ ಮಗಳನ್ನ ಕರ್ಕೊಂಡೋಗಿ ಕರ್ಕೊಂಬರೋದು ನಾನೇ. ಸೊ ಮೇನ್ ಅವಳಿಗೋಸ್ಕರನೇ ಅರ್ಧ ಗಾಡಿ ತೊಗೊಂಡಿದ್ದು ನಾವು. ಅದು ಪ್ರೈಸ್ ಬಂದು ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಏನೋ ಆಯಿತು ಎಲ್ಲ ಸೇರಿ. ಸೊ ಈ ಗುಡ್ ನ್ಯೂಸ್ನ ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ, ಹಂಗಾಗಿ ಶೇರ್ ಮಾಡಿಕೊಂಡೆ. ಸೊ ಇವತ್ತು ಬಂದು ನಾನು ಸ್ವಲ್ಪ ನನ್ನ ಬಗ್ಗೆ ಕೇರ್ ಮಾಡ್ಕೊಂಡ್ಲೇ ಇಲ್ಲ ನೋಡಿ, ಹೇರೆಲ್ಲ ಹೇಗಾಗೋಗಿದೆ.
ಸೊ ಹಂಗಾಗಿ ಒಂದು ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ನನಗೆ ಬಿಫೋರ್ ವೀಡಿಯೋದಲ್ಲಿ ತೋರಿಸಿದ್ದೇನೆ ಏನೋ ಗೊತ್ತಿಲ್ಲ. ಸೊ ಆಲ್ಮೋಸ್ಟ್ ನಾನು ಜಾಸ್ತಿ ಇದನ್ನೇ ನಾನು ಯೂಸ್ ಮಾಡೋದು. ಸೊ ನಂಗೆ ತುಂಬ ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ. ಸೊ ಹಂಗಾಗಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ ಯಾವ ರೀತಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇರಿ. ಸೊ ಹಾಗೆಯೇ ನನ್ನ ವೀಡಿಯೋಸ್ಗೆಲ್ಲ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ thank you so much. ಹಾಗೆ ನನ್ನ ವೀಡಿಯೋಸ್ನ ವಾಚ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಮತ್ತು ನಾನು ಗಾಡಿ ತೊಗೊಂಡೆ ಅಂತ ಹೇಳಿದ್ನಲ್ಲ, ಇದೇ ಗಾಡಿ ನೋಡಿ. ಸೊ ಇದು ಯಾವುದು ವೀಡಿಯೋ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಹಂಗಾಗಿ ಅದು ಸಣ್ಣ ಒಂದು ಕ್ಲಿಪ್ ಇತ್ತು, ಅದನ್ನು ಹಾಕಿದೆ ಅಷ್ಟೇ. ಸೊ ನಾನು ಮತ್ತೆ ನಾನು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಲ್ವಾ. ಸೊ ಆಲ್ಮೋಸ್ಟ್ ನಾನು ಇದೇ ಇದೇ ಹೇರ್ ಪ್ಯಾಕ್ನ ನಾನು ಜಾಸ್ತಿ ಟ್ರೈ ಮಾಡೋದು. ಯಾಕೆ ಅಂದರೆ ನಂಗೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ, ತುಂಬ ಚೆನ್ನಾಗಿದೆ. ಸೊ ಔಟ್ಸೈಡು ತೊಗೊಂಡು ಮಾಡೋದಕ್ಕಿಂತ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನೊಂದು ಗೊತ್ತಾ ನಿಮಗೆ, ಹೇರ್ ಸ್ಪಾ ಜೆಲ್ ಅಂತ ಕೂಡ ಇದನ್ನು ಹೇಳ್ತಾರೆ. ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಜವಾಗ್ಲೂ. ಅಗಸೆ ಬೀಜ ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ. ಅದು ಅಗಸೆ ಬೀಜ ಒಂದು ಮೂರಿಂದ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತೊಗೋಬೇಕು. ಒಂದು ನಾನಿಲ್ಲಿ ಒಂದು ಎರಡರಿಂದ ಮೂರು ಗ್ಲಾಸಷ್ಟು ನೀರನ್ನ ತೊಗೊಂಡಿದ್ದೀನಿ. ಹಾಕ್ಕೊಂಡು ಇದು ಅಗಸೆ ಬೀಜ ಮತ್ತು ಅಕ್ಕಿ ಅಕ್ಕಿ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಸಾಕಾಗುತ್ತೆ ನನಗೆ. ನಿಮ್ಗೆ ಹೇರು ತುಂಬ ಲಾಂಗ್ ಇದ್ದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೋಬೇಕಾಗುತ್ತೆ, ಇಲ್ಲಾಂದರೆ ಕಮ್ಮಿ ತೊಗೋಬೇಕಾಗುತ್ತೆ, ನೋಡಿಕೊಂಡು ತೊಗೊಳ್ಳಿ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಜಾಸ್ತಿ ಹೈ ಫ್ಲೇಮಲ್ಲೂ ಇಡಬಾರ್ದು, ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಅದು ಜೆಲ್ ಥರ ಆಗಬೇಕು, ಅಲೋವೆರಾ ಜೆಲ್ ಆ ಥರ ಇರುತ್ತಲ್ವ, ಆ ಥರ ಆಗಬೇಕು. ಅದಕ್ಕೆ ಚೆನ್ನಾಗಿ ಕುದಿಸ್ಕೋಬೇಕು. ಹಂಗಾಗಿ ಲೋ ಫ್ಲೇಮಲ್ಲಿಟ್ಟು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಅಕ್ಕಿ ಬೆಂದಿರೋದು ಗೊತ್ತಿರುತ್ತಲ್ವ ನಿಮಗೆ, ಅದು ನೀಟಾಗಿ ಬೆಂದಿದ್ರೆ ಹೇರ್ ಯಾವ ರೀತಿ ಕಾಣುತ್ತೆ ನೋಡಿ, ಅನ್ನ ಥರ ಕಾಣುತ್ತಲ್ವ ಆ ಥರ. ಸೊ ಇದನ್ನು ನಾವೇನು ಮಾಡಬೇಕು, ಬಿಸಿಯಲ್ಲೇ ಫಿಲ್ಟ್ರ್ ಮಾಡ್ಕೋಬೇಕು. ದಯವಿಟ್ಟು ತಣ್ಣಗಾದ್ಮೇಲೆ ಫಿಲ್ಟ್ರ್ ಮಾಡೋಕ್ಕೋದ್ರೆ ನಿಮಗೆ ಅದು ನೀಟಾಗಿ ಫಿಲ್ಟ್ರ್ ಆಗೋದೇ ಇಲ್ಲ, ತುಂಬ ಇದು ಕೊಡುತ್ತೆ. ಕನ್ಸಿಸ್ಟೆಂಟಿ ಅದೇ ಥರನೇ ಇರುತ್ತೆ, ಅದು ಸ್ವಲ್ಪ ಗಟ್ಟಿ ಆಗೋದಕ್ಕೆ ಟೈಮ್ ತೊಗೊಳುತ್ತೆ ಅಷ್ಟೇ, ಬೇರೆ ಏನೂ ಡಿಫ್ರೆನ್ಸ್ ಇಲ್ಲ. ನೀಟಾಗಿ ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರ್ ಮಾಡಿಕೊಂಡು ಅದಕ್ಕೆ ನಾವು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೋಬೇಕು. ನೋಡಿ, ನೋಡ್ತಾ ಇದ್ದೀರಲ್ವ ಯಾವ ರೀತಿ ಜೆಲ್ಲಾಗಿದೆ ಅಂತ. ಅದು ಸ್ವಲ್ಪ ಹಾರಕ್ಕೆ ಬಿಡಬೇಕಷ್ಟೇ, ಬಿಸಿ ಬಿಸಿನೇ ತಲೆಗೆ ಹಾಕ್ಕೊಳ್ಳೋಕೆ ಹೋಗಬಾರ್ದು. ಮತ್ತು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಅಥವಾ ನೀವು ಬಾದಾಮ್ ಆಯಿಲ್ ಯೂಸ್ ಮಾಡಿದ್ರೆ ಬಾದಾಮ್ ಆಯಿಲ್, ಯಾವ್ದು ಆಯಿಲ್ ಬೇಕಾದ್ರೆ ನೀವು ತಲೆಗೆ ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೋಬೇಕು. ಮತ್ತು ಇಲ್ಲಿ ನಾನು ಅಲೋವೆರಾ ಜೆಲ್ನ ತಗೋತಾ ಇದ್ದೀನಿ, ಒಂದು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಸಾಕಾಗುತ್ತೆ. ಅದನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು, ಹೇರ್ಗೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ನನಗಂತೂ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ನೀಟಾಗಿ ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಆದಮೇಲೆ ನೀವು ನೋಡ್ಬೋದು ಅದು ಎಷ್ಟು ತಿಕ್ಕಾಗಿ ಗಟ್ಟಿಯಾಗುತ್ತೆ ಗೊತ್ತಾ. ನಾನು ನೋಡಿ ಹೇರು ಎಷ್ಟು ಡ್ರೈ ಆಗೋಗಿದೆ. ಈ ನಡುವೆ ಸ್ವಲ್ಪ ಬ್ಯುಸಿ ರೋಟೀನಲ್ಲಿ ನಾನು ಏನು ನನ್ನ ಬಗ್ಗೆ ಕೇರ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ನೋಡಿ, ಸ್ಪೂನಲ್ಲಿ ಎತ್ತಿ ತೋರಿಸ್ತಾ ಇದ್ದೀನಿ, ಎಷ್ಟು ಗಟ್ಟಿಯಾಗಿದೆ ಗೊತ್ತಾ. ಸೊ ಅದು ನಾವು ನೀಟಾಗಿ ತಲೆಗೆ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡೋಕ್ಕೂ ತುಂಬ ಇದಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನೀಟಾಗಿ ಹೇರ್ಸ್ನ ಸೆಕ್ಷನ್ಸ್ ತಗೊಂಡು ನೀಟಾಗಿ ರೂಟ್ ರೂಟ್ಗೂ ಇದಾಗಬೇಕು. ಹಂಗಾಗಿ ಅದನ್ನು ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಡ್ತೀವೋ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಮತ್ತು ಹೇರ್ ಪೂರ್ತಿ ಅಷ್ಟೇ, ತುಂಬ ಲಾಂಗ್ ಇದ್ದರೆ ಹೇರ್ ಪೂರ್ತಿ ಸ್ಪ್ರೆಡ್ ಆಗೋ ಥರ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಳ್ಳಿ ಅಷ್ಟೇ, ಬೇರೆ ಏನೂ ಇಲ್ಲ ಇದರಲ್ಲಿ. ತಗೊಂಡು ಮಾಡಿಕೊಂಡು ಒಂದು ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕಾಗುತ್ತೆ. ಟ್ವೆಂಟಿ ಫೈವ್ ಮಿನಿಟ್ಸ್ ಇಲ್ಲ ಒಂದು ಅರ್ಧ ಗಂಟೆ ಕರೆಕ್ಟಾಗಿ ಬಿಟ್ಟು ಸ್ನಾನ ಮಾಡ್ಕೋಬೇಕು. ನಿಜವಾಗ್ಲೂ ಒಂಥರ ಹೇರು ತುಂಬ ಶೈನಿ ಆಗುತ್ತೆ, ಹಾಗೆಯೇ ತುಂಬ ನೈಸಾಗಿರುತ್ತೆ. ತುಂಬ ಡ್ರೈ ಡ್ರೈ ಆಗಿರೋದು, ಡ್ಯಾಮೇಜ್ ಆಗಿರೋರೆಲ್ಲ ಸ್ವಲ್ಪ ರಿಪೇರ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಒಂಥರ ತುಂಬ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಸ್ವಲ್ಪ ಕೆಲಸ, ಮನೆ ಕೆಲಸ ಎಲ್ಲ ಹಾಗೇ ಇತ್ತು. ಸರಿ, ಅದು ನೆನೆಯೋಕ್ಕೂ ಹಾಫ್ ಆನ್ ಅವರ್ ಟೈಮ್ ಬೇಕಲ್ಲ, ಅಷ್ಟ್ರಲ್ಲಿ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ನನ್ನ ಮಗಳನ್ನ ಬಿಟ್ಟು ಬಂದಿದ್ದು. ಆಮೇಲೆ ಕೆಲಸ ಎಲ್ಲ ಬೆಳಗ್ಗೆನೇ ಮಾಡ್ಕೊಳ್ಳೋಕ್ಕಾಗಲ್ಲ, ಟಿಫನ್ ಮಾಡಿ ಬಾಕ್ಸ್ಗಳಿಗೆಲ್ಲ ಹಾಕಿ ಕಳ್ಸೋದಕ್ಕೆ ಟೈಮ್ ಆಗೋಗಿರುತ್ತೆ. ಸರಿ, ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಇತ್ತು ಅಂತಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಕ್ಲಾಸಸ್ಸು ತಿರ್ಗಾ ನನಗೆ ಒಂದು ಟೂ ತ್ರೀ ಡೇಸ್ ಇದೆ ಅಷ್ಟೇ, ಅಷ್ಟು ಆಮೇಲೆ ಮುಗ್ದೋಗುತ್ತೆ. ಆಮೇಲೆ ನಾನು ಶಾಪ್ ಬಗ್ಗೆ ಗಮನ ಕೊಡಬೇಕು. ಹಂಗಾಗಿ ಸರಿ ಅಂತಂದ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೋತಾ ಇದ್ದೆ. ಇದು ಬಂದು ಶನಿವಾರದ ವ್ಲಾಗ್ ಆಗಿರೋದ್ರಿಂದ ನಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಎಲ್ಲ ಅವತ್ತು ಪೂಜೆ ಮಾಡಲೇಬೇಕು. ಹಂಗಾಗಿ ಅವತ್ತು ಫುಲ್ಲು ಕ್ಲೀನಿಂಗ್ ಅಂತೂ ಇದ್ದೇ ಇರುತ್ತೆ. ಸರಿ ಅಂತ ಬೆಳಗ್ಗೆನೇ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ಸಿಂಕಲ್ಲಿ ಮಾತ್ರ ಪಾತ್ರೆ ಹಾಗೇನೇ ಇತ್ತು, ಅದನ್ನೆಲ್ಲ ವಾಶ್ ಮಾಡಿಕೊಂಡು ಮನೆಗಳೆಲ್ಲ ಒರೆಸ್ಕೋತಾ ಇದ್ದೆ. ಇನ್ನೊಂದು ನಮ್ಮ ಮನೆಯನ್ನೆಲ್ಲ ಹೆಂಗೆ ಅಂದರೆ ವೈಟ್ ಟೈಲ್ಸು ಒಂದು ಸ್ವಲ್ಪ ಗಲೀಜಾದರೂ ಎತ್ತಿ ಕಾಣಿಸುತ್ತೆ, ಹಾಗಾಗಿ ಒರೆಸ್ತಾನೇ ಇರಬೇಕು ಯಾವಾಗೂ. ಅದು ನನಗೆ ದೊಡ್ಡ ತಲೆನೋವು. ಇಲ್ಲ ಮಗ್ ಮಕ್ಕಳಿರೋ ಮನೇಲೆಲ್ಲ ಗೊತ್ತಲ್ವ ನಿಮಗೆ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು, ಆಡೋ ಏಜು ಏನೂ ಮಾಡೋಕ್ಕೂ ಆಗೋಲ್ಲ. ಹಂಗಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಸರಿ ಅಂತ ಬೇಗ ಬೇಗ ಮುಗಿಸೋಣ ಅಂತಬಿಟ್ಟು ಮನೆಗಳೆಲ್ಲ ಒರೆಸ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ. ಮತ್ತು ನನಗೆ ಶಾಪ್ಗೆಲ್ಲ ಸ್ವಲ್ಪ ಪ್ರಾಡಕ್ಟ್ಸ್ನೆಲ್ಲ ಸರ್ಚ್ ಮಾಡ್ತಾಯಿದ್ದೀನಿ, ನೋಡ್ತಾ ಇದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಆಲ್ಮೋಸ್ಟು ನಾನು ಸ್ಟಾರ್ಟಿಂಗಲ್ಲೇ ಜಾಸ್ತಿ ಹೆವಿ ಬಜೆಟ್ ಹಾಕೋ ಬದಲು ಕಡಿಮೆ ಬಜೆಟಲ್ಲೇ ನೋಡೋಣ, ತುಂಬ ಇದು ಮಾಡ್ಕೊಳ್ಳೋದು ಬೇಡ, ಸೆಕೆಂಡ್ಸಲ್ಲೇ ತೊಗೊಳ್ಳೋಣ ಅಂತಂದ್ಬಿಟ್ಟು ತುಂಬ ಸರ್ಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಬಜೆಟ್ ತಕ್ಕಂತೆ ಆಗಬೇಕಲ್ವ, ಹಾಗಾಗಿ ಎಲ್ಲ ನೋಡ್ತಾ ಇದ್ದೀನಿ, ನೋಡೋಣ ಏನೇನು ಆಗುತ್ತೆ ಅಂತಂದ್ಬಿಟ್ಟು. ಈ ಆಷಾಢ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ನಾನು ಸ್ವಲ್ಪ ಸ್ಟಾರ್ಟ್ ಮಾಡ್ಕೋಬೇಕು. ಬಟ್ ಏನು ಇಂಪ್ರೂವ್ ಆಗುತ್ತೋ ಏನೋ ನನಗೆ ಗೊತ್ತಿಲ್ಲ. ಪ್ರಯತ್ನ ಅಂತೂ ನಾನು ಪಡ್ತೀನಿ, ಬಟ್ ಪ್ರತಿಫಲ ಕೊಡೋದು ದೇವ್ರಿಗೆ ಬಿಟ್ಟಿದ್ದಷ್ಟೇ. ನನ್ನ ಪ್ರಯತ್ನ ಅಂತೂ ನಂದು ಇದ್ದೇ ಇರುತ್ತೆ, ನಾನಂತೂ ಬಿಡೋದಿಲ್ಲ. ನೋಡೋಣ ಏನೇನಾಗುತ್ತೆ ಅಂತ. ಸರಿ ಅಂತ ಹೊಸ್ಲೆಲ್ಲ ತೊಳ್ಕೊಂಡು ನೀಟಾಗಿ ಕುಂಕುಮ ಎಲ್ಲ ಇಟ್ಕೊಂಡು ರಂಗೋಲಿನ ಹಾಕೋತಾ ಇದ್ದೆ. ಎಲ್ಲ ಮುಗಿಸ್ಕೊಂಡು ಮತ್ತು ತಿರ್ಗಾ ನನ್ನ ಮಗಳನ್ನ ಕರ್ಕೊಂಬರೋಕ್ಕೆ ತಿರ್ಗಾ ಟ್ವೆಲ್ ತರ್ಟಿ ಒಳಗಡೆ ನಾನೆಲ್ಲ ಮುಗಿಸ್ಕೊಂಡು ಹೋಗಬೇಕು. ತಿರ್ಗಾ ಮುಗಿಸ್ಕೊಂಡು ಹೋಗಿ ಅವಳನ್ನ ಕರ್ಕೊಂಬರ್ಬೇಕಾಗತ್ತೆ. ಯಾಕಂದರೆ ಇವಾಗ ಸ್ವಲ್ಪ ಸ್ಟಾರ್ಟಿಂಗ್ ಅಲ್ವಾ, ಅವ್ರಿಗೆ ತುಂಬ ಇದು ಮಾಡಿದಷ್ಟು ಟೈಮ್ ಆದಷ್ಟು ಇನ್ನೂ ಬಂದಿಲ್ವಾ ಇನ್ನೂ ಬಂದಿಲ್ಲ. ನನ್ನ ಮಗಳು ಹಂಗೆ ಮಾಡ್ತಾಳೆ, ಏನು ಮಮ್ಮಿ ಇವತ್ತು ಲೇಟಾಗಿ ಬಂದೆ, ಎಲ್ಲರ ಮಮ್ಮಿನೂ ಬಂದು ಕರ್ಕೊಂಡೋದ್ರು ನೀನು ಮಾತ್ರ ಬರಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹೋಗಿದ ತಕ್ಷಣ ಕ್ವಶನ್ ಮಾಡ್ತಿರ್ತಾಳೆ. ಹಂಗಾಗಿ ನಾನು ಸ್ವಲ್ಪ ಆದಷ್ಟು ಸ್ವಲ್ಪ ಒಂದು ಹತ್ತು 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 ಹದಿನೈದು ನಿಮಿಷ ಸ್ವಲ್ಪ ಬೇಗ ಹೋಗೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ ಯಾವಾಗಲೂ. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ತಲೆ ಕೂಡ ಹೇರು ಕೂಡ ವಾಶ್ ಮಾಡ್ಕೊಂಡು ಬಂದೆ. ನೋಡಿ ಎಷ್ಟು ನನಗಂತೂ ಅಂದರೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಅಲ್ವ ನನಗೆ ಗೊತ್ತಿಲ್ಲ, ನಂಗೆ ಬೇರೆ ಸ್ವಲ್ಪ ಶಾರ್ಟ್ ಹೇರ್ ಇರೋದ್ರಿಂದ ನನಗಂತೂ ತುಂಬ ಸಾಫ್ಟ್ ಅನ್ನಿಸ್ತಾಯಿತ್ತು, ತುಂಬ ಒಂಥರ ಫ್ರೀ ಅನ್ನಿಸ್ತಾಯಿತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಜವಾಗ್ಲೂ. ನೀವು ಕೂಡ ಟ್ರೈ ಮಾಡಿ ಒಂದು ಸಲ. ಬ ಮತ್ತು ಇನ್ನೊಂದು, ಒಂದೇ ಸಲ ಟ್ರೈ ಮಾಡಿಬಿಟ್ಟು ರಿಸಲ್ಟ್ ಬೇಕು ಅಂದರೆ ಅದು ಬರೋದಿಲ್ಲ. ನೀವು ಅಪ್ಲೈ ಮಾ ಅಂದರೆ ಟ್ರೈ ಮಾಡ್ತಾ ಇರಬೇಕು. ವೀಕ್ಲಿ ಒನ್ಸ್ ಆದರೂ ನೀವು ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಿಮಗೆ ಫೀಲ್ ಆಗುತ್ತೆ, ಗೊತ್ತಾಗುತ್ತೆ. ಸೊ ಅದ್ರ ಜೆಲ್ಲೇ ಇವಾಗ ಏನೇನೋ ಬಂದಿದೆ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದ್ದು. ಸೊ ಅದ್ರ ಬದಲು ಮನೇಲೇ ಆರಾಮಾಗಿ ಮಾಡ್ಕೋಬೋದಲ್ವ ಅನ್ನೋದು ನನ್ನ ಸಜೆಷನು. ಹಾಗೆಯೇ ಸರಿ ಅಂತ ತಲೆ ಎಲ್ಲ ಸ್ವಲ್ಪ ಹಾಗೆ ಇತ್ತು, ಹೋದೆ ಟೈಮ್ ಆಗೋಗುತ್ತೆ ಅಂತ ಬೇಗ ಬೇಗ ಪೂಜೆ ಪೂಜೆ ಕೂಡ ಮಾಡ್ಕೊತಾ ಇದ್ದೆ ನಾನು. ಒಂಥರ ಮನೇಲೆಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿಬಿಟ್ರೆ ಒಂಥರ ನೆಮ್ಮದಿ ಅಲ್ವಾ. ಅದು ಅಂತೂ ಶನಿವಾರ ನನಗೆ ಪೂಜೆ ಮಾಡಿಬಿಟ್ರೆ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನು, ಮನೆ ದೇವರು ವೆಂಕಟರಮಣ ಸ್ವಾಮಿ ಅಲ್ವಾ. ಹಾಗಾಗಿ ನನಗೆ ಪೂಜೆ ಅವತ್ತೇನಾದರೂ ಮಾಡಿಲ್ಲ ಅಂತಂದರೆ ಏನೋ ಒಂಥರ ಫೀಲ್ ಆಗ್ತಾಯಿರುತ್ತೆ. ಹಂಗಾಗಿ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ. ಸರಿ ಅಂತ ಬೆಳಗ್ಗೆನೂ ಸ್ವಲ್ಪ ಬೆಳಗ್ಗೆನೇ ನನಗೆ ಗೊತ್ತು ಪೂಜೆ ಎಲ್ಲ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ. ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾಳಲ್ಲ, ಅದೇ ಟೈಮ್ಗೆ ಒಂದು ಸ್ವಲ್ಪ ಟಿಫನು ಮಾಡ್ಕೊಂಬಿಡ್ತೀನಿ, ಸ್ವಲ್ಪ ಲೇಟ್ ಮಾಡೋದಕ್ಕೆ ಹೋಗೋದಿಲ್ಲ ನಾನು, ಇಲ್ಲಾಂದರೆ ಹಿಂಗೆ ಆಗುತ್ತೆ, ಟೈಮ್ ಹೋಗೋದೇ ಗೊತ್ತಲ್ಲ.
ಪೂಜೆ ಎಲ್ಲ ಆಯಿತು. ಸೊ ಟೈಮ್ ಕೂಡ ಆಗೋಯ್ತು, ಚಾರ್ಜಿಂಗ್ ಬೇರೆ ಇಲ್ಲ ಫೋನಲ್ಲಿ, ವೀಡಿಯೋಸ್ ಮಾಡೋಕ್ಕೂ ನನಗೆ ಚಾರ್ಜಿಂಗ್ ಇಲ್ಲ. ಇವಾಗ ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ, ನೋಡೋಣ. ಅಕಸ್ಮಾತ್ ಬೆ ಬೆಳಗ್ಗೆ ಹೋಗಿದ್ದು ಕರೆಂಟು ಬರಲೇ ಇಲ್ಲ. ನಾನು ಗ್ಯಾಸ್ ಮೇಲೆ ಕಾಯಿಸ್ಬಿಟ್ಟು ನೀರನ್ನ ಸ್ನಾನ ಮಾಡ್ಕೊಂಡಿದ್ದೀನಿ ತಲೆಗೆ, ಕರೆಂಟ್ ಬರಲೇ ಇಲ್ಲ. ಸರಿ, ಟೈಮ್ ಕೂಡ ಆಯಿತು, ಹನ್ನೆರಡು ಐವತ್ತು ಕರೆಕ್ಟಾಗಿ ನನ್ನ ಮಗಳನ್ನ ಬಿಡ್ತಾರೆ, ಹೋಗಿ ಕರ್ಕೊಂಡು ಬರಬೇಕು. ಕರ್ಕೊಂಡು ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಮಮ್ಮಿ ಮಮ್ಮಿ ಅಲ್ಲ ಮಮ್ಮಿ, ನಾನು ನಂಗೆ ತಿಂಡಿ ಬೇಕು.
ಹ್ಞೂ ಹ್ಞೂ ಏನು ತಿಂಡಿ ಬೇಕು? ಸ್ಕೂಲ್ ಮುಗೀತಾ? ಬಾಕ್ಸ್ ಖಾಲಿ ಮಾಡ್ದಾ? ತೋರಿಸು ತೋರಿಸು.
ಬಾಯ್ಲಿ.
ಏನಾದರೂ ಬಾಕ್ಸ್ ಖಾಲಿ ಆಗದಿರ ಇರಬೇಕು, ಆವಾಗ ಹೇಳ್ತೀನಿ.
ನೋಡಿ.
ಬಿಚ್ಚು, ಬಾಕ್ಸ್ ಓಪನ್ ಮಾಡು. ಏನು ಹಂಗೆ ನೋಡ್ತಾ ಇದೀಯಾ? ಇನ್ನು ಪೈನಾಪಲ್ ಉಳಿಸಿದೀಯಾ? ಆರೆಂಜ್ ಎಲ್ಲ ತಿಂದಾಕ್ದಾ?
ಹ್ಮ್ ಹ್ಮ್
ಕುಕುಂಬರ್ ಎಲ್ಲ ತಿಂದಾಕ್ದಾ?
ಕಿಲಾಡಿ. ಏನು ಹೇಳ್ಕೊಟ್ರಮ್ಮ ಸ್ಕೂಲಲ್ಲಿ ಇವತ್ತು?
ಚಳಿ ಎ ಬಿ ಸಿ ಡಿ ಹೇಳ್ಕೊಟ್ರು, ಮತ್ತೆ ಹಸು ಇರುತ್ತೆ, ಮತ್ತೆ ಚ- ಮತ್ತೆ ಚಾರಕೊಂಡೆ ಇರುತ್ತೆ, ಎಲ್ಲ ಇರುತ್ತೆ.
ಹಾಂ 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 ಏನು ಹೇಳ್ಕೊಟ್ರು ಅಂದಿದ್ದು, ಏನು ಹೇಳ್ಕೊಟ್ರು ಅನ್ನೋದು ಕೇಳಿದ್ರೆ ಬೇರೆ ಎಲ್ಲ ಮಾತಾಡ್ತೀಯ. ಏನು ಹೇಳ್ಕೊಟ್ರು
ಎ ಬಿ ಸಿ ಡಿ ಹೇಳ್ಕೊಟ್ರು.
ಅಷ್ಟೇನಾ?
ಅಲ್ಲ, ಎ ಬಿ ಸಿ ಡಿ ಹೇಳ್ತೀನಿ ಬಾ. A B C D Y G S I N K N O P Q R S N H ಆಗೋಯ್ತು.
ಒಳ್ಳೆ ಹಾಡು ಹೇಳ್ದಂಗೆ ಹೇಳ್ತೀಯ ಅದನ್ನು. ಹಾಂ ಹ್ಞೂ ಸರಿ, ಬಟ್ಟೆ ಚೇಂಜ್ ಮಾಡು.
ಸರಿ, ಇದು.
ಇದು ಬಂದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ vlog ಆಗಿರುತ್ತೆ, ಸಂಡೇ vlog ಆಗಿರುತ್ತೆ. ಯಾಕೆ ಅಂದರೆ ಅವತ್ತು ನಾನು ನಿಮಗೆ ವಿಡಿಯೋದಲ್ಲೇ ಹೇಳ್ದಂಗೆ ಕರೆಂಟೇ ಬರಲಿಲ್ಲ. ನೈಟ್ ಎಂಟು ಗಂಟೆಗೆ ಬಂತು, ಫೋನೆಲ್ಲ ಸ್ವಿಚ್ ಆಫು. ನನಗೆ ವೀಡಿಯೋ ಮಾಡೋದಕ್ಕೂ ಆಗಿಲ್ಲ. ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಡೇ ಬಂದು ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡು ಮಗು ಬಂದಿದ್ಲು. ನಮ್ಮ ಮನೆ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು, ಮಕ್ಕಳಿರೋ ಮನೇಲಿ ಹಿಂಗೇನೆ ಇರುತ್ತೆ. ಸೊ ನಾವು ಅದಕ್ಕೆಲ್ಲ ಬೇಜಾರು ಮಾಡಿಕೊಂಡ್ರೆ ಆಗಲ್ಲ. ಸೊ ಅದೆಲ್ಲ ನೋಡೋದಕ್ಕೆ ಒಂಥರ ಖುಷಿ. ಸೊ ಹಂಗಾಗಿ ಹೆಂಗಾರು ಆಟಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೆ. ಸರಿ ಅಂತ ಬೆಳಗ್ಗೆನೇ ಟಿಫನೆಲ್ಲ ಮುಗಿಸ್ಕೊಂಡು ಸಂಡೇ ಏನಾದ್ರು ನಾನ್ ವೆಜ್ ಮಾಡೋಣ ಅಂತಂದರೆ ನನ್ನ ತಂಗಿ ಬೇಡ ಬೇಡ ಅಂದರೆ ಮಾಡ್ತಾ ತಿಂತಿರ್ತೀವಿ, ಏನಕ್ಕೆ ಬೇಡ, ಏನೋ ಒಂಥರ ಇದೆ, ಬೇರೆ ಏನಾದರೂ ಮಾಡು ಅಂತಂದ್ಲು. ನೋಡಿದ್ರೆ ಇವರು ನಮ್ಮ ಮನೆಯವ್ರು ಆಚೆ ಹೋಗ್ಬಿಟ್ಟು ಟಿಫನ್ನೇ ಹೋಟ್ಲಿಂದನೇ ತೊಗೊಂಬಂದ್ಬಿಟ್ಟಿದ್ರು. ಸರಿ ಅಂತ ಟಿಫನೆಲ್ಲ ಮುಗಿಸ್ಕೊಂಡು ಹಾಗೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಸರಿ ಮಧ್ಯಾಹ್ನಕ್ಕೆ ಏನಾದ್ರು ಅಡುಗೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೋತಾ ಇದ್ದೆ. ಅವ್ರ ಮಾತು, ಮಕ್ಕಳು ಅವಳೊಂದು ಮಾತಾಡೋದು ಇವಳೊಂದು ಮಾತಾಡೋದು, ಅವರು ಮಾತು ರಿಯಾಕ್ಷನ್ಸು ನೋಡಬೇಕಾಗಿತ್ತು. ಎಷ್ಟು ಕ್ಯೂಟಾಗಿತ್ತು ಗೊತ್ತಾ, ನೋಡೋಕ್ಕೆ ಅಷ್ಟು ಚೆಂದ ಇತ್ತು. ನಾನು ಆಟ ಸಾಮಾನೆಲ್ಲ ಎತ್ತಿ ಮೇಲೆ ಹಾಕ್ಬಿಟ್ಟಿದ್ದೆ. ಅಷ್ಟು ಆಡಲ್ಲ ನನ್ನ ಮಗಳು ಅಂತ ಮೂರು ನಾಲ್ಕು ಮೂಟೆ ಇದೆ ಎತ್ತಿ ಮೇಲೆ ಹಾಕ್ಬಿಟ್ಟಿದ್ದೆ ಏನಕ್ಕೆ ಅಂತ. ಸರಿ ಅಂತ ನನ್ನ ತಂಗಿ ಮಗಳು ಬಂದ್ಲಲ್ವ, ಸರಿ ಅಂತೆಲ್ಲ ತೆಗೆದು ಇಟ್ಟಿದ್ದೆ, ಆಟ ಆಡ್ಕೊತಾ ಇದ್ರು. ಹಾಗೇನೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಈರುಳ್ಳಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೆ. ನನ್ನ ತಂಗಿ ಪಾತ್ರೆ ಸ್ವಲ್ಪ ಹಾಗೇ ಇತ್ತು ಅಂತ ಅವಳು ಕೂಡ ವಾಶ್ ಮಾಡ್ತಾಯಿದ್ಲು. ನಾವು ಹಿಂಗೇನೆ ಅವಳು ನಮ್ಮ ಮನೆಗೆ ಬಂದರೆ ನನಗೇನಾದರೂ ಹೆಲ್ಪ್ ಮಾಡ್ತಿರ್ತಾಳೆ, ನಾನು ಅವ್ರ ಮನೆಗೆ ಹೋದರೆ ನಾನೇನಾದರೂ ಹೆಲ್ಪ್ ಮಾಡ್ತಾಯಿರ್ತೀವಿ. ಈ ರೀತಿ ನಾವು ಏನಾದರೂ ಒಂದು ಕಷ್ಟ ಸುಖ ಮಾತಾಡ್ಕೊಂಡು ಮಾಡ್ತಾಯಿರ್ತೀವಿ. ಇದು ನಿಜವಾಗ್ಲೂ ಇದೊಂದು ಸ್ಪೆಷಲ್ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಇದನ್ನು ಬೆಲೆ ಕಟ್ಟೋಕ್ಕೆ ಆಗಲ್ಲ ನಿಜವಾಗ್ಲೂ, ಅಷ್ಟು ನನಗೆ ಖುಷಿ ಆಗುತ್ತೆ. ಸೊ ಲೈಫಲ್ಲಿ ಅದಿಲ್ಲ ಇದಿಲ್ಲ ಇದಿಲ್ಲ ಅದಿಲ್ಲ ಅನ್ನೋದಕ್ಕಿಂತ ಏನಿದೆಯೋ ಅದರಲ್ಲೇ ಹೋಗೋದು ತುಂಬ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಮೂಮೆಂಟ್ಸ್ನ, ಕೆಲವೊಂದು ಲೈಫಲ್ಲಿ ಆಗಿರೋ ಘಟನೆಗಳನ್ನ ಮರೆಯೋಕ್ಕಾಗೋದಿಲ್ಲ. ಸೊ ಏನೇ ಆಗಲಿ ಏನೇ ಹೋಗಲಿ, ಆ ಕ್ಷಣಕ್ಕೆ ಏನು ಸಿಗುತ್ತೋ ಆ ಕ್ಷಣಕ್ಕೆ ಏನಾಗುತ್ತೋ ಅದನ್ನು ಖುಷಿ ಪಟ್ಕೊಂಡು ಹೋಗೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಸೊ ನನ್ನ ನನ್ನ ತಂಗಿ ಲೈಫಲ್ಲಿ ಹಾಗೇ, ನಮ್ಗೆ ತಾಯಿ ಇಲ್ಲದೆ ಇರ್ಬೋದು, ಬಟ್ ನನಗೆ ನನ್ನ ತಂಗಿ, ನನ್ನ ತಂಗಿಗೆ ನಾನು, ಸೊ ಈ ರೀತಿ ಒಂದು ಬಾಂಡಿಂಗಲ್ಲಿ ಹೋಗ್ತಾ ಇರ್ತೀವಿ. ಅಷ್ಟು ಖುಷಿ ಕೊಡುತ್ತೆ ನಮ್ಮ ಲೈಫು. ಸೊ ಹಾಗೇ ನಮ್ಮ ಮನೆಯವ್ರಿಗೆ ನೋಡಿ ಫೇಶಿಯಲ್ ಮಾಡಿಬಿಟ್ಟು ಯಾವ ರೀತಿ ಮಲಗಿಸಿದ್ದೀನಿ ಅಂತಂದ್ಬಿಟ್ಟು. ಸೊ ಅವ್ರಿಗೆ ಇರಿಟೇಷನ್ ಆಗ್ತಿತ್ತು, ಬೇಗ ತೆಗಿ ಬೇಗ ತೆಗಿ. ಅವರೇ ಹೇಳಿದ್ದು ಫುಲ್ ಫೇಸ್ ಟ್ಯಾನ್ ಆಗಿದೆ, ಫೇಶಿಯಲ್ ಮಾಡು, ನೀನು ಕಲ್ತಿದ್ಯಲ್ವಾ ಅಂತ ಹೇಳಿದ್ರು. ಸರಿ ಅಂತ ಫೇಶಿಯಲ್ ಮಾಡಿ ಮಲಗಿಸಿದ್ದೆ. ಅವ್ರು ಇರಿಟೇಷನ್ ಆಗ್ತಾಯಿದ್ರು.
ನನ್ನ ಮಗಳಿಗೂ ಕೂಡ ಏ ಬೇಬಿ ಹೇರ್ ಕಟ್ ನಾನೇ ಮಾಡಿದ್ದಿದ್ದು ಲಾಸ್ಟ್ ಟೈಮು. ಸ್ವಲ್ಪ ಹೇರ್ ಗ್ರೋತ್ ಆಗೋಗ್ಬಿಟ್ಟಿತ್ತು, ಸ್ವಲ್ಪ ಸೆಕೆಗೆ ಇರಿಟೇಷನ್ ಫೀಲ್ ಆಗ್ತಾಯಿದ್ಲು. ಸೊ ಅವಳಿಗೂ ಕೂಡ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಿದ್ದೆ. ಹಾಗೆ ನನ್ನ ತಂಗಿಗೂ ಕೂಡ ಯು ಶೇಪ್ ವಿಶ್ ಯು ಶೇಪು ತುಂಬ ಹೇರ್ ಗ್ರೋತ್ ತುಂಬ ದಿನ ಆಗೋಗಿತ್ತು. ನನ್ನ ಮದುವೆ ಟೈಮಲ್ಲಿ ಅನ್ಕೋತೀನಿ ಅವಳು ಹೇರ್ ಕಟ್ ಮಾಡಿದ್ದು, ಆಮೇಲೆ ಮಾಡಲೇ ಇಲ್ಲ. ಹಾಗಾಗಿ ಯು ಶೇಪ್ ಕಟ್ ಮಾಡೋಕ್ಕ ಅಂತಂದಿದ್ದು ಈ ರೀತಿ ಬಂದಿದೆ. ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಅವಳಿಗೆ ಐಬ್ರೋ ಕೂಡ ಮಾಡೋದಿತ್ತು, ಅದನ್ನು ಕೂಡ ಮಾಡಿಕೊಂಡೆ. ಸೊ ಅವಳ ಬರ್ತಡೇ ಇದೆ ಟ್ವೆಂಟಿ ಸೆವೆಂತು, ಹಂಗಾಗಿ ಎಲ್ಲ ಮಾಡಿಸ್ಕೊಂಡು ಹೋಗಬೇಕು ಅಂತಂದ್ಬಿಟ್ಟು ಬಂದಿದ್ಲು. ಸೊ ಹಾಗೆಯೇ ನನ್ನ ಮಗ ನನ್ನ ತಂಗಿ ಮಗಳಿಗೆ ಚೈನ್ ತೊಗೋಬೇಕು ಅಂತ ಹೇಳ್ತಾ ಇದ್ಲು. ನಾವು ಅವಳು ಯಾವಾಗೂ ಏನಾದರೂ ಪರ್ಚೇಸ್ ಮಾಡಬೇಕಂದ್ರೆ ಹೊಸಕೋಟೆಯಲ್ಲೇ ಬರೋದು. ನಮಗೊಂದು ಪರಿಚಯ ಅಂಗಡಿ ಇದೆ, ಅಲ್ಲಿ ಪ್ರತಿಯೊಂದು ಒಡವೆನೂ ಅಷ್ಟೇ, ನಾನು ಅಷ್ಟೇ ಅವಳು ಅಷ್ಟೇ, ಎಲ್ಲ ಹೊಸಕೋಟೆಯಲ್ಲೇ ನಾವು ತೊಗೊಳ್ಳೋದು. ಅಷ್ಟು ಚೆನ್ನಾಗಿರುತ್ತೆ. ಅವರು ಚೆನ್ನೈಯಿಂದ ತರಿಸ್ತಾರಂತೆ ಚಿನ್ನ ಎಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ನಾವು ಅಲ್ಲೇ ತೊಗೊಳ್ಳೋದು. ಹಂಗಾಗಿ ಅವಳು ನನ್ನ ತಂಗಿ ಮಗಳಿಗೆ ಒಂದು ಚೈನು ಮತ್ತು ಕತ್ತಿಗೆ ಚೈನು ತೊಗೊಂಡಿರಲಿಲ್ಲ ಅಂತಂದ್ಬಿಟ್ಟು, ಮತ್ತು ಅವಳ ಕಾಲಿಗೆ ಚೈನು ಕಿತ್ತೋಗಿತ್ತು ಅಂತಂದ್ಬಿಟ್ಟು ಅದನ್ನು ಕೂಡ ನೋಡ್ತಾ ಇದ್ಲು. ಬಟ್ ಅಷ್ಟೊಂದು ಡಿಸೈನ್ ಇರಲಿಲ್ಲ, ಬಟ್ ಒಂದು ಸಿಕ್ಕಿದ್ದು ಸಿಂಗಲ್ದು, ಅದು ತುಂಬ ಚೆನ್ನಾಗಿತ್ತು. ನೋಡ್ತಾ ಇದ್ವಿ. ತುಂಬ ಕಲರ್ ಕಲರ್ ಇದ್ದರೆ ಅದೊಂಥರ ಕಾಣಿಸುತ್ತೆ. ಪ್ಲೈನಾಗಿ ಸಿಂಪಲ್ಲಾಗಿ ಇರಬೇಕು, ಡೀಸೆಂಟಾಗಿ, ಆವಾಗೇ ಒಂದು ಲುಕ್ ಕೊಡೋದು. ತುಂಬ ಹೆವಿಯಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ. ನಾನಂತೂ ಕಾಲು ಚೈನ್ ಹಾಕೋದೇ ಬಿಟ್ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಹೇಳಿದ್ರು ತೊಗೊತೀಯ ತೊಗೊತೀಯ ಅಂತ, ಇನ್ನು ಯಾವಾಗಾದ್ರು ತೊಗೊಳ್ಳೋಣ ಬಿಡು, ಹೊಸ ಡಿಸೈನ್ಸ್ ತರಿಸ್ತಾನ ಅಂತ ಹೇಳ್ತಾ ಇದ್ದ. ಹಂಗಾಗಿ ಇನ್ಯಾರು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಅದು ಬಂದು ಈಗ ಬೆಳ್ಳಿದು ಗ್ರಾಮ್ ಬಂದು ನೈಂಟಿ ರುಪೀಸ್ ಆಗೋಗಿದೆ. ಯಪ್ಪ, ಚಿನ್ನ ಬೆಳ್ಳಿ ಎಲ್ಲ ಎಷ್ಟು ಕಾಸ್ಟ್ಲಿ ಆಗೋಗಿದೆ ಅಲ್ವಾ, ನಿಜವಾಗ್ಲೂ ಯಪ್ಪ ಅನಿಸ್ಬಿಡ್ತು ನನಗೆ. ಸಖತ್ ಕಾಸ್ಟ್ಲಿ ಆಗೋಗಿದೆ. ನೋಡಿ, ಇದನ್ನೇ ತೊಗೊಂಡಿದ್ದವಳು, ಎಷ್ಟು ಚೆನ್ನಾಗಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಈವ್ನಿಂಗ್ ಆಗೋಗಿತ್ತು, ಲೇಟಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಅವರು ಪರ್ಚೇಸ್ ಮಾಡಿಕೊಂಡು ಬೇಗ ಹೊರಟರು ಮನೆಗೆ. ಮಳೆ ಬೇರೆ ತುಂಬ ಬರೋದಿತ್ತು, ಹಂಗಾಗಿ ಹೊರಟರು. ನಾವು ಹಿಂಗೆ ಮನೆಗೆ ಬಂದ್ವಿ. ಫುಲ್ ಟಯರ್ಡ್ ಆಗೋಗಿತ್ತು ನನಗೆ, ಬೆಳಗ್ಗೆಯಿಂದ ಫುಲ್ಲು ಕೆಲಸ ಬೇರೆ, ಫುಲ್ ಟಯರ್ಡ್ ಆಗೋಗಿತ್ತು. ತಿರ್ಗಾ ನೆಕ್ಸ್ಟು ಮಂಡೇ ಅಂದರೆ ಕೆಲಸಗಳಿರುತ್ತಲ್ವ, ಹಂಗಾಗಿ ನಾನು ಎಲ್ಲ ರೆಡಿ ಮಾಡ್ಕೋಬೇಕು. ಪಾತ್ರೆ ಎಲ್ಲ ಸ್ವಲ್ಪ ಸಿಂಕಲ್ಲಿ ಹಾಗೇ ಇತ್ತು, ಅಡುಗೆ ಕೂಡ ಮಾಡೋದಿತ್ತು, ಹಂಗಾಗಿ ಎಲ್ಲ ಬಂದು ನಾನು ರೆಡಿ ಮಾಡಿಕೊಂಡೆ. ಇಷ್ಟ ಆಗಿತ್ತು two days vlog. So I hope video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ.